ಅಕ್ರಮ ಕಲ್ಲು ಗಣಿಗಾರಿಕೆ ದಂಧೆ ವಿರುದ್ಧ ಹೋರಾಟ. ಮಾನ್ವಿ ತಾಲೂಕಿನ ನೇರಮಾನ್ವಿ ಗ್ರಾಮದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ. ಕಲ್ಲು ಗಣಿಗಾರಿಕೆಗೆ ಗಣಿ ಅಧಿಕಾರಿ ಪುಷ್ಪಲತಾ ಕಾರಣ. ದಲಿತ ಮುಖಂಡ ಗುರುರಾಜ್ ನಾಗಲಾಪುರ್ ಗಂಭೀರ ಆರೋಪವನ್ನ ಮಾಡ್ತಿದ್ದಾರೆ. ಎಸ್ಸಿ ಎಸ್ಟಿ ಜನಾಂಗಕ್ಕೆ ಕಲ್ಲು ಕ್ವಾರಿ ಟೆಂಡರ್ ಕರೆಯುವಂತೆ ಆಗ್ರಹ ಮಾಡಲಾಗ್ತಿದೆ. ಹೌದು, ಮಾನ್ವಿ ತಾಲೂಕಿನ ನೇರಮಾನ್ವಿ ಗ್ರಾಮದಲ್ಲಿ ಸರ್ವೆ ನಂಬರ್ 51/55/1ರಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಡೆಸುತ್ತಿದ್ದು ಸರ್ಕಾರಕ್ಕೆ ರಾಜಧನ ಕಟ್ಟದೆ ಮೋಸ ಮಾಡಲಾಗಿದೆ. ಹೀಗಾಗಿ ರಾಯಚೂರು ಗಣಿ ಅಧಿಕಾರಿ ಪುಷ್ಪಲತಾ ಅವರೇ ನೇರ ಹೊಣೆ ಎಂದು ಆರೋಪಿಸಿ ದಲಿತ ಮುಖಂಡ ಗುರುರಾಜ್ ನಾಗಲಾಪುರ ಪ್ರತಿಭಟನೆಯನ್ನ ನಡೆಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಶಾಸಕರ ಭವನದ ಮುಂದೆ ಧರಣಿ ನಡೆಸಿ ಗಣಿ ಅಧಿಕಾರಿ ಪುಷ್ಪಲತಾ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ರು. ನೇರಮಾನ್ವಿಯಲ್ಲಿ ಅಕ್ರಮವಾಗಿ ನಡೆಸುತ್ತಿದ್ದು ಅಂದಾಜು 1 ಲಕ್ಷ ಟನ್ ಹೆಚ್ಚುವರಿ ಕಲ್ಲು ಗಣಿಗಾರಿಕೆ ಮಾಡಿದ್ದು ಹಿರಿಯ ಅಧಿಕಾರಿಗಳಿಂದ ಪುನಃ ಸರ್ವೆ ಮಾಡಿಸಬೇಕೆಂದು ಹೋರಾಟಗಾರರು ಒತ್ತಾಯಿಸಿದರು. ಸರ್ಕಾರದ ನಿಯಮದ ಪ್ರಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಕಲ್ಲು ಕಟ್ಟಡ ಕ್ವಾರಿಯನ್ನ ಗುರುತಿಸಿ ಟೆಂಡರ್ ಕರೆಯಲು ಅವಕಾಶವಿದೆ. ಆದರೆ ಗಣಿ ಅಧಿಕಾರಿ ಪುಷ್ಪಲತಾ ಅವರು ರಾಯಚೂರು ಜಿಲ್ಲೆಯಲ್ಲಿ ಇದುವರೆಗೂ ಟೆಂಡರ್ ಕರೆದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. MD Ghouse, NKSTV4 bureau report, Manvi.
ನಮಸ್ಕಾರ, ನನ್ನ ಹೆಸರು ಗುರುರಾಜ್ ನಾಗ್ಲಾಪುರ್ ಅಂತ, ಮಾಜಿ ಜಿಲ್ಲಾ ಅಧ್ಯಕ್ಷರು, ಅಂಬೇಡ್ಕರ್ ದಲಿತ ಸೇನೆ ಮಾನ್ವಿ. ನಾವು ನೀರ್ಮಾನ್ವಿ ಗ್ರಾಮದ ಸರ್ವೆ ನಂಬರ್ 55/1 ಮತ್ತು 56ರಲ್ಲಿ ಸುಚೇತ್ ಮಿಲೇನಿಯಂ ಅನ್ನೋರು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಪರವಾನಗಿ ತೊಗೊಂಡಿರೋದೇನಂತ ಹೇಳಿದರೆ, ಕೃಷಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಶಂಕರಮೋಹನ್ ಹೆಸರಲ್ಲೇ ಪರವಾನಗಿ ತೊಗೊಂಡಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ಬ್ಲಾಸ್ಟಿಂಗ್ ಅವು ಎಲ್ಲ ಮಾಡಬಾರ್ದು, ದೊಡ್ಡ ಮಟ್ಟದ ಗಣಿಗಾರಿಕೆ ಕೂಡ ಮಾಡಬಾರ್ದು. ಇದರ ವಿರುದ್ಧ ನಾವು ಹೆಚ್ಚುವರಿ ನಿರ್ದೇಶಕರು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಬಳ್ಳಾರಿ ಇವರಿಗೆ ನಾವು ದೂರು ಕೊಟ್ಟಿದ್ವಿ ಆಗಸ್ಟ್ ತಿಂಗಳಲ್ಲಿ. ಅದಾದ ನಂತರ ಅವರು ಮತ್ತು ರಾಯಚೂರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆದವರು ಜಂಟಿ ಸ್ಥಾನಿಕ ಪರಿಶೀಲನೆ ಮಾಡಿ ಅಲ್ಲಿ ಒಂದು 18,000 ಹೆಚ್ಚುವರಿ ಟನ್ನನ್ನು ಹೆಚ್ಚಾಗಿ ಪರವಾನಗಿ ಕೊಟ್ಟದಕ್ಕಿಂತ ಹೆಚ್ಚಾಗಿ ಹೊಡೆದಿದ್ದಾರೆ, ಕಲ್ಲು ಮತ್ತು ಕಲ್ಲು ಕಟ್ಟಡ ಕಲ್ಲನ್ನು ಹೊಡೆದಿದ್ದಾರೆ ಅಂತ ಒಂದು ವರದಿ ಕೊಟ್ಟರು. ಅದು DGPS survey ಮೂಲಕ 18,000 ಹೆಚ್ಚುವರಿ ಟನ್ ಕಲ್ಲು ಹೊಡೆದಿದ್ದಾರೆ ಅಂತ ಒಂದು ವರದಿ ಕೊಟ್ಟರು. ಅದಾದ ನಂತರ ಅವರಿಗೆ ಸುಚಿತ್ ಮಿಲೇನಿಯಂ ಅವರಿಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ರಾಯಚೂರು ಅವರು ದಂಡ ಪಾವತಿಸಲಿಕ್ಕೆ ಲೆಟರ್ ಕೊಟ್ಟರು. ಆದರೆ ನೋಟಿಸ್ ಕೊಟ್ಟರು. ನೋಟಿಸ್ ಕೊಟ್ಟ ಮೇಲೆ ಅವರು ಜಿಲ್ಲಾಧಿಕಾರಿಗಳಿಗೆ ಹೋಗಿ ನಾನು ತಿಳಿಯದೇ ಇರುವಂಥ ಭಾಷೆದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ ಇದುವರೆಗೂ ಅವರು ದಂಡವನ್ನು ಪಾವತಿ ಮಾಡಿರೋದಿಲ್ಲ. ಅದರ ವಿರುದ್ಧ ನಾವು ಈ ದಿನ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆ ಏನಿದಾವೆ ಅಂತ ಹೇಳಿದರೆ, ಇದಕ್ಕೆಲ್ಲ ಹಿರಿಯ ಭೂವಿಜ್ಞಾನಿ ಆಗಿದ್ದಾರಲ್ಲ ಪುಷ್ಪಲತಾ ಅವರು ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರಂತ ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅಂತ ನಾವೊಂದು ಬೇಡಿಕೆಯನ್ನು ಇಟ್ಕೊಂಡು ಹೋರಾಟ ಮಾಡ್ತಾಯಿದ್ವಿ. ಈಗಾಗಲೇ ಅವರು 2018ರಲ್ಲಿ ACB ಬಲೆಗೆ ಬಿದ್ದು ಇದೇ ರಾಯಚೂರಿನಲ್ಲಿ ಮತ್ತು ಅದೇ ಸ್ಥಳಕ್ಕೆ ಮತ್ತೆ ವರ್ಗಾವಣೆಯಾಗಿ ಬಂದಿದ್ದಾರೆ. ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಅವರಿದ್ದರೆ ಇನ್ನೂ ಈ ಥರ ಅಕ್ರಮ ಚಟುವಟಿಕೆಗಳು ಜಾಸ್ತಿ ಆಗ್ತವ, ಅಕ್ರಮ ಗಣಿಗಾರಿಕೆ ಆಯಿತು, ಮರಳು ಸಾಗಾಣಿಕೆ ಆಯಿತು, ಜಾಸ್ತಿ ಆಗುತ್ತಾ ಅಂತ ಹೇಳಿ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಬೇಕಂತ ನಾವು ಈ ದಿನ ಹೋರಾಟ ಮಾಡ್ತಾ ಇದ್ವಿ. ಅದಾದಮೇಲೆ ಸರ್ವೆ ನಂಬರ್ ಏನು ನಾವು ತೋರಿಸಿದ್ವಿ ಅಂತ 55/1 56ರಲ್ಲಿ ಮತ್ತೆ ಗಣಿಗಾರಿಕೆ ಆಗಸ್ಟ್ ತಿಂಗಳಿಂದ ಇದುವರೆಗೂ ನಿಂತಿಲ್ಲ. ಹೆಚ್ಚುವರಿ ನಿರ್ದೇಶಕರು ಬಳ್ಳಾರಿಯವರು ಒಂದು ಲೆಟರ್ ಕೊಟ್ಟಿದ್ರು ಇವರಿಗೆ, ಏನಂತ ಅಂದರೆ ಟಾಸ್ಕ್ ಫೋರ್ಸ್ ಕಮಿಟಿಗೆ ನಿರ್ಧಾರ ಮಾಡುವವರೆಗೂ ಅಲ್ಲಿವರೆಗೂ ಈ ಒಂದು ಗಣಿಗಾರಿಕೆ ನಡಿಬಾರ್ದು ಅಂತ. ಯಾವಾಗ ಅಕ್ಟೋಬರ್ 14ಕ್ಕೆ ಲೆಟರ್ ಕೊಟ್ಟಿದ್ರು. ಆದರೆ ಇವತ್ತಿಗೂ ಗಣಿಗಾರಿಕೆ ನಡೀತಾನೇ ಇದೆ. ಅದ್ರ ಕುರಿತು ನಾವು ವಾಟ್ಸಪ್ನಲ್ಲಿ ವಿಡಿಯೋ ಹಾಕಿರ್ಬೋದು, ಫೋಟೋಸ್ ಹಾಕಿ ಅವ್ರಿಗೆ ನಾವು ಕಳಿಸಿದರೆ ಅದ್ರ ಬಗ್ಗೆ ರೆಸ್ಪಾನ್ಸೇ ಮಾಡಲ್ಲ ಅವರು.
ಯಾರು ಸರ್?
ಪುಷ್ಪಲತಾ ಮೇಡಮ್ ಅವರು ರೆಸ್ಪಾನ್ಸೇ ಮಾಡಲ್ಲ. ಮತ್ತು ಹೆಚ್ಚುವರಿ ನಿರ್ದೇಶಕರು ಮಹಾಂತೇಶ್ ಅವರಿಗೂ ಕಳಿಸ್ತೀವಿ, ಮತ್ತು ಬೆಂಗಳೂರಲ್ಲಿರುವಂಥ ಮಹಾವೀರ ಅಂತ ಇದ್ದಾರೆ, ಅವರಿಗೂ ಕಳಿಸ್ತೀವಿ, ನಿರ್ದೇಶಕರು ಕಳಿಸ್ತೀವಿ. ಏನು ಅದ್ರ ಬಗ್ಗೆ ಕ್ರಮನೇ ಕೈಗೊಳ್ಳಲ್ಲ. ಅದು ಮಾತ್ರ ಅಕ್ರಮ ಗಣಿಗಾರಿಕೆ ಇವತ್ತಿಗೂ ನಿಂತಿಲ್ಲ, ಹಂಗೆ ನಡೀತಾ ಇದೆ. ಅವಾಗ 18,000 ಹಾಕಿದ್ರು. ಯಾವಾಗ ಅಂತ ಹೇಳಿದ್ರೆ ನಾವು ಆಗಸ್ಟ್ನಾಗ ಏನು ದೂರು ಕೊಟ್ಟಾಗ ಅಕ್ಟೋಬರ್ ತಿಂಗಳಲ್ಲಿ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಈಗ 4 ತಿಂಗಳಾಯ್ತು. ಇನ್ನೂ 1 ಲಕ್ಷ ಟನ್ವರೆಗೂ ಅಲ್ಲಿ ಹೆಚ್ಚುವರಿ ಕಲ್ಲ ಇದು ಕಟ್ಟಡ ಕಲ್ಲನ್ನು ಬಳಸಿದ್ದಾರೆ ಅಂತ ನಮ್ಮೊಂದು ಆರೋಪ ಇದೆ. ಆಮೇಲೆ ಅಷ್ಟು ಒಡೆದ್ರು ಕೂಡ, ಯಾಕಂತ ಹೇಳಿದ್ರೆ ನಾವು ಅವಾಗ GPS video ಮಾಡಿದ್ವಿ, ಹಾಗೂ ಈಗೂ ಭಾಳಷ್ಟು ವ್ಯತ್ಯಾಸ ಇದೆ. ಅದ್ರ ಸಂಬಂಧ ನಾವು ಈ ದಿನ ಹೋರಾಟ ಮಾಡ್ತಾ ಇದ್ದೀವಿ. 1 ಲಕ್ಷ ಟನ್ನಷ್ಟೇನು ಹೆಚ್ಚುವರಿ ಹೊಡೆದ್ರೆ ಅದಕ್ಕೂ ದಂಡ ಹಾಕಬೇಕು. ಅದಾದಮೇಲೆ ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಒಂದು ಯಂತ್ರ ಕಟ್ಟಡ ಕಲ್ಲು ಕ್ವಾರಿಗಳನ್ನ ಗುರುತಿಸಿ ಅವರಿಗೆ ಟೆಂಡರ್ ಮಾಡಬೇಕು ಅಂತ ಒಂದು ಆದೇಶ ಇದೆ. ಇದುವರೆಗೂ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ. ಕೋಲಾರ ಮತ್ತು ಬೆಂಗಳೂರು ಸೈಡೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಏನು ಕ್ವಾರಿಗಳು ಕೊಟ್ಟಿದ್ದಾರೆ ಟೆಂಡರ್ ಕರೆದು, ಬಟ್ ನಮ್ಮ ಕಡೆ ಇದುವರೆಗೂ ನಮ್ಮ ಜಿಲ್ಲೆಯಲ್ಲಿ ಕೊಟ್ಟಿಲ್ಲ. ಅದು ಬೇಗ ಕೊಡಬೇಕು ಅಂತ ಇದು ಮಾಡ್ತಾಯಿದ್ವಿ. ಅದಾದ ನಂತರ 31ZC M and ಮಾಡೋ ಸಲುವಾಗಿ ಕಂಕರ್ ಮಷೀನು ಮತ್ತು ಯಾರು ಕಟ್ಟಡ ಕಲ್ಲು ಕ್ವಾರಿ ಇದೆ ಅವ್ರಿಗೆ ಮಾತ್ರ ಒಂದು 30 ಎಕರೆ ಈ ಒಂದು ಸ್ಕೀಮಲ್ಲಿ ಕೊಡ್ತಾ ಇದ್ದಾರೆ 31ZC ಅಂತ. ಅದನ್ನು ಕೈ ಬಿಡಬೇಕು. ಯಾಕಂತ ಹೇಳಿದ್ರೆ ಒಬ್ಬೊಬ್ಬ ಕಂಕರ್ ಮಿಷನ್ ಅವರಿಗೆ ಒಂದು 30 ಎಕರೆ ಹಂಗೆ ಕೊಟ್ಟರೆ ಇಡೀ ರಾಜ್ಯದಾಗ ಸರ್ಕಾರಿ ಭೂಮಿ ಅನ್ನೋದೇ ಉಳಿಯೋದಿಲ್ಲ. ಹಂಗಾಗಿ ಅದನ್ನು ಕೈ ಬಿಡಬೇಕು ಅಂತ ಆ ಒಂದು ಬೇಡಿಕೆ ಕೂಡ ಇಟ್ಕೊಂಡಿದ್ದೀವಿ ಇದನ್ನು.